Renukaswamy ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲು ಪಾಲಾಗಿದ್ದಾರೆ. ಇವತ್ತು ದಚ್ಚು ನೋಡಲು ಖ್ಯಾತ ಹಾಸ್ಯ ನಟ ಬಂದಿದ್ರು. ಆದರೆ ಕಾಟೇರನ ದರ್ಶನ ಸಿಗದೆ ವಾಪಸ್ ತೆರಳಿದ್ದಾರೆ.
ಸ್ನೇಹಿತರು, ಕುಟುಂಬದವರು, ಆಪ್ತರು, ಚಿತ್ರರಂಗದವರು ಅಂತ ಜೈಲಿನಲ್ಲಿರುವ ದರ್ಶನ್ ಭೇಟಿಗಾಗಿ ಹತ್ತಾರು ಜನ ಬರ್ತಿದ್ದಾರೆ. ಇವತ್ತು ಕಾಟೇರ್ನ ಭೇಟಿಗೆ ಸಾಧು ಕೋಕಿಲ ಆಗಮಿಸಿದ್ರು. ಆದರೆ ದಚ್ಚು ಭೇಟಿಗೆ ಮಾತ್ರ ಅವಕಾಶವೇ ಸಿಗಲಿಲ್ಲ. ಅಂದ ಹಾಗೆ ಜೈಲಿನಲ್ಲಿರುವ ವಿಚಾರಣಾಧೀನ ಕೈದಿಗಳನ್ನ ವಾರಕ್ಕೆ ಎರಡು ಬಾರಿ ಮಾತ್ರ ಹೊರಗಿನವರು ಭೇಟಿ ಮಾಡಬಹುದು. ಈ ವಾರದಲ್ಲಿ ಈಗಾಗಲೇ ದರ್ಶನ್ ಕುಟುಂಬದವರು ಬಂದು ಹೋಗಿದ್ದಾರೆ. ಗುರುವಾರ ಮತ್ತೊಮ್ಮೆ ಕುಟುಂಬದವರು ಬರುವ ಸಾಧ್ಯತೆ ಇದೆ. ಹೀಗಾಗಿ ದರ್ಶನ್ ಭೇಟಿಯಾಗಲು ಸಾಧು ಕೋಕಿಲಾಗೆ ಅವಕಾಶ ಸಿಗಲಿಲ್ಲ. ಹೀಗಾಗಿ ಗುರುವಾರ ಫ್ಯಾಮಿಲಿ ಜೊತೆ ಬರಲು ದರ್ಶನ್ ಜೈಲಾಧಿಕಾರಿಗಳ ಮೂಲಕ ಸಾಧುಗೆ ತಿಳಿಸಿದ್ದಾರೆ.
ಒಬ್ಬೊಬ್ರಿಗೆ ಎಂಟ್ರಿ ಅಲ್ಲಿ ಆಗಲ್ಲ, ವಾರಕ್ಕೊಂದೇ ಅಷ್ಟೇ ಅಲ್ಲ.
ಇವತ್ತು ಭೇಟಿ ಮಾಡಲಿಲ್ಲ ಸರ್.
ಏನು ಮಾಡೋಕ್ಕಾಗಲ್ಲ, ಈಗ ನಾನು ಮಾಡಿದ್ರೆ ಮಿಕ್ಕಿದವ್ರು ಬರೋರ್ಗೆ ಯಾರಿಗೂ ಸಿಗೋದಿಲ್ವಲ್ಲ, ಅವಕಾಶ ಸಿಗಲ್ಲ. ಗುರುವಾರ ಇದೇ ಸಮಯಕ್ಕೆ ಮತ್ತೆ ಬರ್ತೀನಿ.
ಜೈಲಿನಲ್ಲಿ ಆಧ್ಯಾತ್ಮದ ಪುಸ್ತಕಗಳ ಮೊರೆ ಹೋದ ದರ್ಶನ್. ಕಂಬಿ ಹಿಂದಿರುವ ಕಾಟೇರ ಆಧ್ಯಾತ್ಮ ಪುಸ್ತಕಗಳ ಮೊರೆ ಹೋಗಿದ್ದಾರಂತೆ. ಜೈಲಿನಲ್ಲಿ ಶಿಕ್ಷೆ ಅನುಭವಿಸುತ್ತಿದ್ದಾಗ ದಚ್ಚುವನ್ನ ಭೇಟಿಯಾಗಿ ಸದ್ಯ ಬಿಡುಗಡೆ ಆಗಿರುವ ಸಿದ್ಧಾರೂಢ ಅನ್ನೋರು ಈ ವಿಚಾರ ಹೇಳಿಕೊಂಡಿದ್ದಾರೆ. ಹಾಗೆ ದರ್ಶನ್ ಸ್ವಲ್ಪ ಕುಗ್ಗಿದ್ದಾರೆ ಅಂತಂದ್ರು.
ಸ್ವಲ್ಪ ಕುಗ್ಗಿದ್ದಾರೆ ಸರ್, ದರ್ಶನ್ ಸರ್ ತುಂಬ ಕುಗ್ಗಿದ್ದಾರೆ. ಅಂದರೆ ಅಲ್ಲಿ ಆಧ್ಯಾತ್ಮ ಬುಕ್ಸ್ಗಳು ಜಾಸ್ತಿ ಓದ್ತಿದ್ದಾರೆ ಅವರು. ಆಮೇಲೆ ವಿವೇಕಾನಂದ ಅವ್ರದ್ದು ಬುಕ್ಸ್ಗಳು, ರಾಮಕೃಷ್ಣ ಪರಮಹಂಸರ ಬುಕ್ಸ್ಗಳು, ಆ ಬುಕ್ಸ್ಗಳು ಆ ಥರ ಇದಾವೆ ಸರ್. ಸರ್ ಅಲ್ಲಿ ಟಿ ವಿ ಇದೆ ಸರ್. ಅಂದರೆ ಟಿ ವಿ ಅಂದರೆ ಅವ್ರಿಗೆ ಅವ್ರಿಗೆ ಅಂತೇನು ಸ್ಪೆಷಲ್ ಏನಿಲ್ಲ, ಎಲ್ಲ ಕಾಮನ್ ಆಗಿರೋ ಎಲ್ಲರಿಗೂ ಟಿ ವಿ ಕೊಡ್ತಾರೆ ಅಲ್ಲಿ.
ಸಿದ್ಧಾರೂಢ ಅವರಿಗೆ ಬುದ್ಧಿವಾದವನ್ನು ಹೇಳಿದ ದಚ್ಚು, ಜನರು, ದೇವರು ಎಲ್ಲರೂ ಕೂಡ ಅವಕಾಶ ಕೊಡ್ತಾರೆ, ಆದ್ರೆ ಕಾನೂನು ಅವಕಾಶ ಕೊಡೋದಿಲ್ಲ, ಹೀಗಾಗಿ ಒಳ್ಳೆಯ ದಾರಿಯಲ್ಲಿ ಸಾಗು ಅಂತ ಹೇಳಿದ್ರಂತೆ.
ಬುದ್ಧಿವಾದನೂ ಹೇಳ್ತಾರೆ, ಸಿಕ್ಕಿರೋ ಅವಕಾಶನ ಚೆನ್ನಾಗಿ ಬಳಸ್ಕೊ, ಯಾಕೆಂದರೆ ಈ ಈ ಕಾನೂನಿಂದ ಬ ಪದೇ ಪದೇ ಅವಕಾಶ ಸಿಗಲ್ಲ ನಮಗೆ. ಜನಗಳು ಅವಕಾಶ ಕೊಡ್ಬೋದು, ದೇವರು ಅವಕಾಶ ಕೊಡ್ಬೋದು, ಕಾನೂನು ಅವಕಾಶ ಕೊಡೋದು ಭಾಳ ಕಷ್ಟ. ಸಿಕ್ಕಿದೆ ನಿನಗೆ, ಚೆನ್ನಾಗಿ ಬಳಸ್ಕೊ, ಎಲ್ಲರ ಪ್ರೀತಿ ಗಳಿಸು, ಅಪ್ಪ ಅಮ್ಮ ಇದ್ದರೆ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊ.
ಜೀಪ್ ಸ್ಕಾರ್ಪಿಯೋದಿಂದಲೇ ಲಾಕ್ ಆಗಿತ್ತು ಡಿ ಗ್ಯಾಂಗ್. ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಮತ್ತಷ್ಟು ವಿಷಯ ಬಯಲಾಗ್ತಿದೆ. ಅಂದು ಶವ ಎಸೆದಿದ್ದ ರಾಜಕಾಲುವೆ ಸುತ್ತಲಿನ ಸಿಸಿಟಿವಿಗಳನ್ನ ಜಾಲಾಡಿದಾಗ ಜೀಪ್ ಹಾಗೂ ಸ್ಕಾರ್ಪಿಯೋ ಕಾರು ಪತ್ತೆಯಾಗಿತ್ತು. ವಾಹನಗಳ ಮೂಲಕ ವಿನಯ್, ಪ್ರದೋಷ್ ಹೆಸರು ಹೊರಬಿದ್ದಿತ್ತು. ಜಾಡು ಹಿಡಿದು ಪಟ್ಟಣಗೆರೆ ಶೆಡ್ ಬಳಿ ಹೋದ ಪೊಲೀಸರಿಗೆ ಇಲ್ಲೇ ಕೊಲೆಯಾಗಿದೆ ಅನ್ನೋ ಸುಳಿವು ಸಿಕ್ಕಿತ್ತು. ಅಷ್ಟೊತ್ತಿಗೆ ರಾಘವೇಂದ್ರ, ನಿಖಿಲ್, ಕಾರ್ತಿಕ್ ಶರಣಾಗಿದ್ದು ಪೊಲೀಸರು ಗ್ರಿಲ್ ಮಾಡ್ತಿದ್ದಂತೆ ದರ್ಶನ್, ಪವಿತ್ರ ಸೇರಿ ಎಲ್ಲರ ಹೆಸರು ಬಯಲಾಗಿದೆ. Bureau report, T V nine.